ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾಗಿದೆ, ಹಿಂದೆ ನಾನು ಕ್ರೌಡ್ ಫಂಡಿಂಗಲ್ಲಿ ಅಂದರೆ ಇದರಲ್ಲಿ ಆ್ಯಕ್ಟ್ ಮಾಡುವಂಥವರು ಮತ್ತು ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಿ ಕೆಲಸ ಕಲಿಬೇಕು ಅಂತ ಬರೋಂಥವ್ರು ಎಲ್ಲರೂ ಸೇರಿ ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಒಂದು ಸಿನಿಮಾ ಮಾಡೋಕ್ಕೆ ಹೊರಟೆ. ಅದರ ಹೆಸರು ಪ್ರೀತಿಸಿ ನೋಡು ಅಂತ ಇಟ್ಟಿದ್ದೆ. ಬಟ್ ಪ್ರೀತಿಸಿ ನೋಡು ಟೈಟ್ಲ್ ನಮ್ಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗದೇ ಇದ್ದಿದ್ದರಿಂದ ಅದರ ರಿಜಿಸ್ಟ್ರೇಷನ್ ಆದರೂ ಕೂಡ ಮತ್ತೆ ಫಿಲಿಮ್ ಚೇಂಬರ್ಗೆ ಹೋಗ್ಬಿಟ್ಟು ಮುಗಿಲ ಮಲ್ಲಿಗೆ ಅಂತ ಟೈಟ್ಲನ್ನು ಚೇಂಜ್ ಮಾಡಿದ್ವಿ. ಫಸ್ಟು ಎಲ್ಲ ಹೊಸ ಕಲಾವಿದರನ್ನೇ ಹಾಕ್ಕೊಂಡು ನಾವು ಮಾಡಬೇಕು ಅಂತ ಹೊರಟ ಸಿನಿಮಾ ಏನು, ಸುಮಾರು 18 ಜನ ನಮಗೆ ಸ್ನೇಹಿತರು ನನ್ನ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಒಂದು 18 ಜನ ಬಹಳಷ್ಟು ಇನ್ವೆಸ್ಟ್ಮೆಂಟನ್ನು ಮಾಡಿದರು. ಅವಾಗ ನಾವೇನು ಮಾಡಿದ್ವಿ, ಎಲ್ಲ ಹೊಸಬರನ್ನ ಹಾಕ್ಕೊಂಡು ಮಾಡಬೇಕು ಅಂತ ಹೊರಟ ಸಿನಿಮಾನ ಆ ಹೊಸಬರೊಂದಿಗೆ ಥ್ರಿಲ್ಲರ್ ಮಂಜು, ಕಾಳಿಕೆಯ ಪ್ರಭಾಕರು, ಆಮೇಲೆ ಕಿಲ್ಲರ್ ವೆಂಕಟೇಶ್ ಅಣ್ಣ, ಭವ್ಯ ಮೇಡಮ್ಮು, ಕಾವ್ಯ ಪ್ರಕಾಶ್ ಅವರು, ಈ ರೀತಿ ಬಹಳಷ್ಟು ಕಲಾವಿದರನ್ನ ಜೊತೆ ಸೇರಿಸ್ಕೊಂಡು ನಾವು ಪಿಕ್ಚರ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ. ಎಡಿಟಿಂಗು ಮುಗೀತು, ಈಗ ಡಬ್ಬಿಂಗಿಗೆ ಹೊರಡ್ತಾ ಇದ್ವಿ. ಈ ಡಬ್ಬಿಂಗ್ ಮುಗಿದ ಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂದರೆ ರೀ ರೆಕಾರ್ಡಿಂಗ್ ನಡೆಯೋ ಟೈಮಲ್ಲಿ ಸುಮಾರು 20ರಿಂದ 25 ದಿನಗಳ ಕಾಲ ಮ್ಯೂಸಿಕ್ ಡೈರೆಕ್ಟರ್ ಟೈಮ್ ಕೇಳಿದರೆ, ಆ ಟೈಮಲ್ಲಿ ಒಂದು ಹೊಸ ಪ್ರಾಜೆಕ್ಟ್ ಕಾವೇರಿ ತೀರದಲ್ಲಿ ಮುಂಗಾರಿದೆ ಅಂತ ಒಂದು ಟೈಟ್ಲನ್ನು ಇಟ್ಟು ತೇರದಾಳ ಅಂದರೆ ಬಾಗಲಕೋಟೆ ಜಿಲ್ಲೆಯ ತೇರದಾಳ್ ಮೂಲದ ಉದಯ್ ಹಿರೇಮಠ ಅನ್ನೋ ಹುಡುಗರನ್ನು ಹೀರೋ ಮಾಡಿ, ಸುಪ್ರೀತಾ ರಾಜ್ ಅಂದರೆ ಹಸುರರು ಮಗಳೇ ಅಂತ ಒಂದು ಸಿನಿಮಾಗಳು ಮಾಡಿದ್ಲು, ಆ ಹುಡುಗಿಯನ್ನು ಹಾಕ್ಕೊಂಡು ಕಾವೇರಿ ತೀರದಲ್ಲಿ ಮುಂಗಾರಿದೆ ಅಂತ ಒಂದು ಟೈಟ್ಲ್ ಇಟ್ಟು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಇದೇ 25ನೇ ತಾರೀಕು ಸಿನಿಮಾ ಪ್ರಾರಂಭ ಆಗ್ತಾ ಇದೆ. ಇನ್ನು ಬಹಳಷ್ಟು ಜನ ಓನ್ಲಿ ಈಗ ಹೀರೋ ಹೀರೋಯಿನ್ನು ಒಂದು ಇಬ್ಬರು ಮೂವರು ಸೀನಿಯರ್ ಆರ್ಟಿಸ್ಟ್ಗಳ ಸಮೇತ ಶೋಭರಾಜು, ಆಮೇಲೆ ಕುಮಾರ್ ಗೋವಿಂದಣ್ಣ, ಶ್ರೀಧರ್ ಸಾರು, ವಿನೋದ್ ರಾಜು ಇಂಥವ್ರ ಜೊತೆ ಅಪ್ರೋಚ್ ಮಾಡಿದ್ವಿ. ಅವರಲ್ಲಿ ಒಂದು ಇಬ್ಬರು ಮೂವರು ಇದಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ಇನ್ನು ಎಲ್ಲ ಹೊಸ ಕಲಾವಿದರು, police officer, police constable character, villain character, villain gang character, hero ತಂದೆ ತಾಯಿ, ಹೀರೋಯಿನ್ ತಂದೆ ತಾಯಿ, ಅಕ್ಕ ಭಾವ, ಇನ್ನೂ ಸುಮಾರಷ್ಟು ಏನೇನು ಕ್ಯಾರೆಕ್ಟರ್ಗಳಿದೆಯೋ ಹೀರೋ ಫ್ರೆಂಡ್ಸು, ಹೀರೋಯಿನ್ ಫ್ರೆಂಡ್ಸು, ಇವರೆಲ್ಲ ಕ್ಯಾರೆಕ್ಟರ್ನ ಎಲ್ಲ ಹೊಸಬರಿಗೆ ಅವಕಾಶ ಮಾಡಿಕೊಡೋಕ್ಕೆ ಹೊರಟಿದ್ವಿ. ಏನಪ್ಪ ಅಂತಂದರೆ ಇದು ಸಮೇತ ಒಂದು ಕ್ರೌಡ್ ಫಂಡಿಂಗ್. ನೋಡಿ, ನಾನು ಪ್ರೀತಿಸಿ ನೋಡು ಅಥವಾ ಮುಗಿಲ ಮಲ್ಲಿಗೆ ಆ ಸಿನಿಮಾವನ್ನು ಮಾಡೋಕ್ಕೆ ಹೊರಟಾಗ ಕ್ರೌಡ್ ಫಂಡಿಂಗಲ್ಲಿ ಒಂದು ಸಿನಿಮಾ ಮಾಡ್ತಿದ್ದೀನಿ ಅಂತಂದಾಗ ಬಹಳಷ್ಟು ಜನ ಬ್ಯಾಡಾಗಿ ಕಾಮೆಂಟ್ ಮಾಡಿದ್ರು. ಓ, ಇವನು ಮೋಸಗಾರ, ಇವನ್ನ ಯಾರೂ ನಂಬೇಡಿ, ಮೂರ್ನಾಮ ಇಟ್ಟು ಹೊರಟೋಗ್ಬಿಡ್ತಾನೆ, ಸಿನಿಮಾ ಮಾಡಲ್ಲ, ಹಾಗೆ ಹೀಗೆ ಅಂತ. ನಾನು ಯಾವ್ದಕ್ಕೂ ಕೇರ್ ಮಾಡಲಿಲ್ಲ. ಯಾಕೆಂತಂದರೆ ನಾವು ಸಿನಿಮಾ ಮಾಡೋಕ್ಕೆ ಹೊರಟಿರೋ ಮನುಷ್ಯ, ಸಿನಿಮಾನೇ ಜೀವನ ಅಂತ ಅಂದ್ಕೊಂಡು ಹೊರಟ ಮನುಷ್ಯ. ಯಾಕಂದರೆ ಸಿನಿಮಾನೇ ಜೀವನ ಅಲ್ಲ. ನಾನು ಒಂದು ವರ್ಕ್ಶಾಪ್ಸ್ ಮಾಡ್ತೀನಿ, ಅದರಿಂದ ಬಂದಿದ್ದನ್ನು ನಾನು ಮನೆ ಬಾಡಿಗೆ, ಹೆಂಡತಿ ಮಕ್ಕಳನ್ನ ಪೋಷಣೆ ಮಾಡ್ಕೊಳ್ತೀನಿ.
ಇದರಿಂದ ದುಡಿದು ಒಂದು ಸಿನಿಮಾ ಮಾಡ್ತೀನಿ ಅಂತ ಹೊರಟು ಅದರಿಂದ ಬಂದಿದ್ದ ದುಡ್ಡನ್ನು ಎತ್ಕೊಂಡು ಹೊರಡೋಗ್ಬೇಕು ಅನ್ನೋ ಇದಿಲ್ಲ. ಸಿನಿಮಾ ಮಾಡಬೇಕು, ಗೆಲ್ಲಬೇಕು, ಹೆಸರು ಮಾಡಬೇಕು ಅಂತ ಹೊರಟಿರೋ ಮನುಷ್ಯ. ಅದು ಯಾವುದರ ಅರಿವಿಲ್ಲದೆ ಬಹಳಷ್ಟು ಜನ ಇದು ಮಾಡಿದ್ರು. ಇನ್ನು ಕೆಲವರು ಇಲ್ಲಪ್ಪ ಇದು ಕ್ರೌಡ್ ಫಂಡಿಂಗ್, ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅವಕಾಶ ಇರುತ್ತೆ ಅಂದಾಗ ಅದಕ್ಕೂ ಬ್ಯಾಡ್ ಕಾಮೆಂಟ್ ಮಾಡಿದ್ರು, ತಪ್ಪು ಪ್ರಚಾರ ಮಾಡಿದ್ರು, ಓ ಇವನು ಮೋಸಗಾರ ಹಾಗೆ ಹೀಗೆ ಅಂತ. ಅದೇ ಅವ್ನಿಗೆ ಅವಕಾಶ ಕೊಟ್ಟಿದ್ರೆ, ಏ ಗಾಂಧಿ ಸರ್ ಸೂಪರ್ ಸರ್, ನಮ್ಗೆ ಅವಕಾಶ ಕೊಟ್ಟರು, ದೇವರಂಥ ಮನುಷ್ಯ ಅಂತ ಇದ್ರು. ಅದೇ ಇಲ್ಲಪ್ಪ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅವಕಾಶ ಇರುತ್ತೆ ಅನ್ನೋಷ್ಟೊತ್ತಿಗೆ ಫೇಸ್ಬುಕ್ಕಲ್ಲಿ ಇಷ್ಟುದ್ದ ಬರೆದ್ರು, ಬರೆದುಕೊಳ್ಳಿ ಬಿಡಿ ಅಂತ ಸುಮ್ಮನೆ. ಯಾಕಂದರೆ ಬಹಳಷ್ಟು ಗೊತ್ತಲ್ವಾ, ಒಂದು ಸತ್ಯ ಮಾತಾಡಿದ್ರೆ, ನ್ಯಾಯ ಮಾತಾಡಿದ್ರೆ, ನೀತಿ ಮಾತಾಡಿದ್ರೆ, ಇರೋದು ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದಿತಾರಂತೆ ಹಾಗೆ. ಸೊ ಹಾಗಾಗಿ ಅವರ ಬಗ್ಗೆ ನಾನೆಲ್ಲ ಕೇರ್ ಮಾಡಲಿಲ್ಲ. ಒಂದು ಪಿಕ್ಚರ್ ಮಾಡಿದ್ದೀನಿ, ಇವತ್ತು ಡಬ್ಬಿಂಗ್ ಹೊರಡ್ತಾ ಇದೆ, ತುಂಬ ಚೆನ್ನಾಗಿ ಬಂದಿದೆ, 2 ಗಂಟೆ 35 ನಿಮಿಷ ಬಂದಿದೆ. ಈಗ ನೆಕ್ಸ್ಟ್ ಕಾವೇರಿ ತೀರದಲ್ಲೂ ಅಷ್ಟೇ, ಎಲ್ಲ ಹೊಸಬರಿಗೆ ಅವಕಾಶ ಕೊಡ್ತಾ ಇದ್ದೀನಿ. ಫ್ರೀಯಾಗಿ ಏನೂ ಸಿಗಲ್ಲ ಸ್ನೇಹಿತರೆ. ಹೋಟ್ಲಲ್ಲಿ ಒಂದು ಹೋಗಿ ಜಸ್ಟ್ ಒಂದು ಕಪ್ ಕಾಫಿ ಸರ್ ಫ್ರೀಯಾಗಿ ಕೊಡಿ ಸರ್ ಅಂತ ಉಗಿದು ಓಡಿಸ್ತಾನೆ, ಹೋಗಲೇ ಇಲ್ಲ. ಲಾಸ್ಟ್ಗೆ ಅಪ್ಪ ಅಮ್ಮ ಮನೆಯಲ್ಲಿ ಇಲ್ಲೇ ಒಂದು 4-5 ದಿನ ಆರಾಮಾಗಿ ಮನೆಯಲ್ಲಿ ಮಲ್ಕೊಂಡಿರೋ, ಏನೋ ಕೆಲಸ ಕಾರ್ಯ ಮಾಡಿದಿರ ಬೈತಾ, ನನ್ನ ಮಗನೇ ಎದ್ದೋಗಲ್ಲ, ಏನಾದರೂ ದುಡಿಯೋ, ದುಡಿದು ದುಡಿದು ತಂದಾಗ್ತಾ ಇದ್ದೀವಿ, ನೀನು ತಿಂದು ಮಲಗ್ತಾ ಇದೆಯಲ್ಲ ಅಂತಾರೆ. ಬೇಕು, ಏನೋ ಒಂದು ಕೆಲಸ ಮಾಡಬೇಕು. ಹಾಗೆ ಇದು ಸಿನಿಮಾ, ಯಾರೂ ಕರೆದು ಕರೆದು ಅವಕಾಶ ಕೊಡೋದಿಲ್ಲ. ಹಂಗಂತ ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಹಾಕಿ ನಾವೇ ಸಿನಿಮಾ ಮಾಡ್ಕೊಳ್ಳೋಕೆ ನಮ್ಮ ಹತ್ರ ಅಷ್ಟಿರೋದಿಲ್ಲ. ಅಟ್ಲೀಸ್ಟ್ ನಮ್ಮ ಕೈಲಾದಷ್ಟು. ಈಗ ಎಕ್ಸಾಂಪಲ್, ಒಬ್ಬ ಮೇಕಪ್ ಮ್ಯಾನ್ ಪೇಮೆಂಟು, ಒಬ್ಬ ಸ್ಟಿಲ್ ಫೋಟೋಗ್ರಾಫರ್ ಪೇಮೆಂಟು, ಊಟ ತಿಂಡಿಗಳದು, ಇಲ್ಲ ಕಾಫಿ ಟೀಗಳದು, ಇಲ್ಲ ವಾಟರ್ ಕ್ಯಾನ್ಗಳದು, ಇಲ್ಲ ಕ್ಯಾಮ್ರಾದು, ಇಲ್ಲ ಕ್ಯಾಮ್ರಾಮನ್ ಪೇಮೆಂಟು, ಯೂನಿಟ್ ಪೇಮೆಂಟು, ಯಾವುದಾದ್ರೂ ಒಂದು ಲೊಕೇಶನ್ ಪೇಮೆಂಟು, ಈ ರೀತಿ ಇರುತ್ತೆ. ಎಲ್ಲವನ್ನೂ ಒಬ್ಬರೇ ಹಾಕಿ ಅಂತೇಳಿ ಹೇಳೋಕ್ಕಾಗೋದಿಲ್ಲ. ಅವುಗಳಲ್ಲಿ ಯಾವುದೋ ಒಂದು ಸಹ ನನ್ನ ಕೈಲಿ ಇಷ್ಟ ಆಗುತ್ತೆ ಸರ್, ಏನೋ ಮಾಡಿ ಅಂತ ಬರುವಂಥ ಪ್ರತಿಯೊಬ್ಬರಿಗೂ ಇಲ್ಲಿ ನಾನು ಅವಕಾಶ ಮಾಡಿಕೊಡ್ತಾ ಇದ್ದೀನಿ, ಒಂದು ಅಗ್ರಿಮೆಂಟ್ ಮಾಡಿಕೊಡ್ತಾ ಇದ್ದೀನಿ. ಅಗ್ರಿಮೆಂಟ್ ಎಲ್ಲ ಏನಿರುತ್ತೆ ಅಂದರೆ, ಸಿನಿಮಾ ಸೋಲ್ಲಿ ಗೆಲ್ಲಲಿ ನೀವು ಹಾಕಿರೋ ಅಮೌಂಟು ನಿಮಗೆ ರಿಟರ್ನ್ ಸೇರುತ್ತೆ. ಜೊತೆಗೆ ಚಿತ್ರೀಕರಣದ ಸಮಯದಲ್ಲಿ ನಿಮಗೆ ಊಟ ತಿಂಡಿ ಉಳಿದುಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಇರುತ್ತೆ. ಜೊತೆಗೆ ಒಳ್ಳೆ ಕ್ಯಾರೆಕ್ಟರ್ ಇರುತ್ತೆ. ನಿರ್ದೇಶನ ಕಲಿಬೇಕು ಅಂತ ಬಂದಿರೋವರೆಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸ್ಕ್ರೀನ್ ಮೇಲೆ ಹೆಸರು ಇರುತ್ತೆ, ಜೊತೆಗೆ ಕೆಲಸ ಕಲಿಯೋ ಅವಕಾಶನೂ ಸಿಗುತ್ತೆ. ಇನ್ಸ್ಟಿಟ್ಯೂಟ್ಗಳಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ ಕಟ್ಟಲ್ವಾ ಕಲ್ತ್ಕೊಳ್ಳೋದಕ್ಕೆ? ಇಲ್ಲಿ ಪ್ರಾಕ್ಟಿಕಲ್ ಸಿನಿಮಾ ಶೂಟಿಂಗಲ್ಲಿ ಭಾಗವಹಿಸಿ ಕಲ್ತ್ಕೋಬೋದಲ್ವ?
ಏನಾಗ್ತಾ ಇದೆ ಅಲ್ಲಿ ಪುಷಿಂಗ್ ಬರ್ತದ?
ಅವಕಾಶಕ್ಕೋಸ್ಕರ ಹೋಗ್ಬಿಟ್ಟು ಆಡಿಷನ್ಸ್ಗೆ, ಅದಕ್ಕೆ ಇದಕ್ಕೆ, ಫೋಟೋ ಶೂಟ್ಗೆ ಎಲ್ಲ ದುಡ್ಡು ಹಾಕ್ತೀರಾ.
ಕಳ್ಳೆ ಕಳ್ಳೆ.
ಅದನ್ನು ಇಲ್ಲಿ ಹಾಕಿ ಡೈರೆಕ್ಟಾಗಿ ಅವಕಾಶನೇ ಸಿಕ್ತಲ್ವಾ? ಇಲ್ಲಿ ನಿಮ್ಮ ಟ್ಯಾಲೆಂಟನ್ನು ತೋರಿಸ್ಕೊಳ್ಳಿ, ಇನ್ನೊಂದು ಸಿನಿಮಾದಲ್ಲಿ ಅವಕಾಶ ಸಿಗುತ್ತಲ್ಲ. ಎಲ್ಲೋ ಹೋಗಿ ಕೇಳಿದಾಗ ಏನಪ್ಪ ಎಕ್ಸ್ಪೀರಿಯನ್ಸ್ ಇದೆ, ಯಾವ ಸಿನಿಮಾದಲ್ಲಿ ಮಾಡಿದೀಯ ಅಂತ ಕೇಳ್ತಾರೆ. ಇಂಥ ಸಿನಿಮಾದಲ್ಲಿ ಮಾಡಿದ್ದೀನಿ ಅಂತ ತೋರಿಸ್ಬೋದಲ್ವಾ?
ಮುಂಚೆನೇ ಹೇಳಿದ್ರು.
ಈ ರೀತಿ ಅವಕಾಶವನ್ನು ನೀವು ಈಸಿಯಾಗಿ ಪಡ್ಕೋಬೋದು.
ನಮ್ಮದು ಆಫೀಸ್ ಇಲ್ಲ, ಮನೆ. ಆಫೀಸುಗಳು ಮಾಡಿ ರಿಸೆಪ್ಷನಿಸ್ಟ್ ಇಟ್ಟು ಯಾರೋ ಬಂದವರಿಗೆ ಬಿಲ್ಡಪ್ಗಳು ಕೊಟ್ಕೊಂಡು ನಾವು ಹಾಗೆ ಹೀಗೆ, ನೋಡಿ ಸರ್ ಹೀಗೆ ಇರೋದು ಇಷ್ಟೇ, ನಿಮ್ಗೆ ಇಷ್ಟ ಇದ್ದರೆ ಬನ್ನಿ, ಇಲ್ಲಾಂದರೆ ಬಿಡಿ ಅಂತ ಹೇಳ್ಕೊಳ್ಳೋ ಜೀವನ. ಹಾಗಾಗಿ ಕಾವೇರಿ ತೀರದಲ್ಲಿ ಮುಂಗಾರಿದೆ ಅನ್ನೋ ಒಂದು ಸಿನಿಮಾದಲ್ಲಿ ನಟನೆ ಮಾಡಬೇಕು, ಇಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಕಲಿಬೇಕು ಅಂತ ಯಾರಿಗೆ ಇಂಟ್ರೆಸ್ಟ್ ಇದ್ದರು ಬನ್ನಿ, ಮಾಡಿ, ಕಲ್ತ್ಕೊಳ್ಳಿ, ಜೊತೆಯಾಗಿ ಸಿನಿಮಾ ಮಾಡೋಣ, ನಾವೆಲ್ಲ ನಿರ್ಮಾಪಕಗಳೇ ಮಾಡೋಣ, ಬಂದಿದ್ದ ಎಲ್ಲರೂ ಹಂಚ್ಕೊಳ್ಳೋಣ. ಈ ರೀತಿ ಇನ್ನೊಂದು ಸಿನಿಮಾ ಏನೋ ಒಂದು ಟೀಮ್ ಅಂತ ರೆಡಿ ಆಗೋಣ. ಆ ಥರ ನಿಮ್ಗೆ ಇಂಟ್ರೆಸ್ಟ್ ಇದ್ದಲ್ಲಿ ಯಾರಾದರೂ ಬರ್ಬೋದು, ಜಾಯ್ನ್ ಆಗ್ಬೋದು. ಹೆಚ್ಚಿನ ವಿವರಗಳಿಗೆ ನನ್ನ ನಂಬರನ್ನು ಕೊನೆಯಲ್ಲಿ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಮಾತಾಡಿ ಎಲ್ಲ ವಿಷಯ ತಿಳಿಸ್ತೀನಿ. ವಿತ್ ಅಗ್ರಿಮೆಂಟ್ ಸಮೇತ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೆ ನಿಮಗೆ ರಿಟರ್ನ್ ಬರೋಕ್ಕೆ ಒಂದು 100 ರುಪೀಸ್ ಬಾಂಡ್ ಪೇಪರ್ ಮೇಲೆ ಅಗ್ರಿಮೆಂಟ್ ಇರುತ್ತೆ, ಮಾಡಿಕೊಡ್ತೀನಿ. ಸಿನಿಮಾ ರಿಲೀಸ್ ದಿನ ನಿಮ್ಮ ಅಮೌಂಟು ನಿಮ್ಗೆ ಸೇರುತ್ತೆ, ಜೊತೆಗೆ ಆ್ಯಕ್ಟಿಂಗು ಸಿಗುತ್ತೆ, ಕಲಿಯುವಿಕೆ ಸಿಗುತ್ತೆ, ಊಟ ತಿಂಡಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಎಲ್ಲ ಇರುತ್ತೆ. ಯಾಕಂತಂದರೆ ಸರ್ ಈ ಅಮೌಂಟ್ ಕೊಡ್ತೀವಿ, ಆಮೇಲೆ ಅಲ್ಲಿಗೆ ಬೆಂಗಳೂರಿಗೆ ಬಂದಾಗ ನಾವು ಊಟ ತಿಂಡಿ ಉಳ್ಕೊಳ್ಳೋಕ್ಕೆಲ್ಲ ಮತ್ತೆ ಖರ್ಚು ಮಾಡಬೇಕಾ? ಏನಿಲ್ಲ, ಇದರಲ್ಲೇ ಇಲ್ಲ. ಬನ್ನಿ ಅಂತ ಹೇಳ್ತಾ ವಂದನೆಗಳೊಂದಿಗೆ ನಿಮ್ಮ RK Gandhi. ನಮಸ್ಕಾರ.
ಆ ರೂಮಲ್ಲೇ ಇತ್ತಲ್ಲ ಅಣ್ಣ ಇದ್ರ ಮೇಲೆ.
ಮೋಹನ್ ಕರೀರಿ, ಸ್ವಲ್ಪ ಬ್ರೆಡ್ ಹಾಕಬೇಕು.